ಅಮಿತ್, ಅಮಿತ್,
ಪರೇಶ್, ಬಾ ಪರೇಶ್, ಕೂತ್ಕೋ ಬಾ ಪರೇಶ.
ಏ ನಾನು ಕೂತ್ಕೊಳ್ಳಿಕ್ ಬಂದಿಲ್ಲ ಕಣೋ.
ಏನಾಯ್ತು ಪರೇಶ್, ಏನಾಯ್ತು? ಯಾಕೆ ಹೀಗೆ ಮಾಡ್ತಾ ಇದೀಯಾ?
ನನ್ನ ತಂಗಿಯ ಬಾಳು ಹಾಳು ಮಾಡದೆ ನಿನ್ನನ್ನು ನೀನಿನ್ನು ನನ್ನಿಂದ ಬಚಾವಾಗಲಾರೆ.
ನನ್ನ ಮಾತು ಕೇಳು ಪರೇಶ್, ನನ್ನ ಮಾತು ಕೇಳು.
ಮಾತು ಕೇಳಲಿಕ್ಕೆ ಬಂದಿಲ್ಲ ಕಣೋ ನಾನು. ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟುವ ನಟನೆ ಮಾಡಿ ದೊಡ್ಡ ಆದರ್ಶವಾದಿ ಅಂತ ಹೇಳ್ಬಿಟ್ಟು ನನ್ನ ತಂಗಿಯ ಬಾಳು ಹಾಳು ಮಾಡಿದ ನೀನು ನನ್ನಿಂದ ಬಚಾವಾಗಲಾರೆ.
ಪರೇಶ, ನನ್ನ ಮಾತು ಕೇಳು ಪರೇಶ. ನಾನು ನಿನ್ ಪೂಜಾಳ ಬಾಳು ಹಾಳು ಮಾಡುವ ಕಟುಕ ನಾನಲ್ಲ ಕಣೋ, ಪಾಪಿ ನಾನಲ್ಲ.
ಓ ಮಹಾಪುಣ್ಯಾತ್ಮ, ಇದುವರೆಗೂ ನಿನ್ನನ್ನು ನಾನು ಪುಣ್ಯಾತ್ಮನಂತೆ ನಂಬಿದ್ದೆ. ನನ್ನ ತಂಗಿಯ ಬಾಳು ಹಾಳು ಮಾಡಿದ ನೀನು ಪುಣ್ಯಾತ್ಮನ ಹೆಂಗಾಗ್ತಿದ್ಯೋ? ನಾನು ನಿನ್ನನ್ನು ಬಿಡಲಾರೆ ಕಣೋ, ನಿನ್ನನ್ನು ಬಿಡಲಾರೆ.
ಪರೇಶ್ ಬಿಡು, ಪರೇಶ್ ಬಿಡು.
Stop it Paresh. ನಿನ್ನ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೀನಿ. ಸತ್ಯ ಸತ್ಯತೆಯನ್ನು ಅರಿಯದೆ ಅಮಿತನನ್ನು ನಾಯಿಗೆ ಬಡ್ದಾಗಿ ಬಡಿತಾ ಇದ್ದಲ್ವೋ? ನೀನೊಬ್ಬ ಮನುಷ್ಯನ?
ಮನುಷ್ಯತ್ವವೇ ಗೊತ್ತಿಲ್ಲದ ಈ ಮೃಗಗಳ ಜೊತೆಗೆ ಮನುಷ್ಯರಂತೆ ವರ್ತಿಸುವುದರಲ್ಲಿ ಅರ್ಥವಿಲ್ಲ ಮಿಸ್ಟರ್ ಹೇಮಂತ್. ಇದೇ ನಿನ್ನ ತಂಗಿಗೆ ಇವನು ಇದೇ ರೀತಿ ಮಾಡಿದಿದ್ರೆ ನೀನ್ ಏನ್ ಮಾಡ್ತಿದ್ದೆ ಹೇಳು?
ಖಂಡಿತ ಸುಮ್ಮನೆ ಬಿಡ್ತಿರ್ಲಿಲ್ಲ, ಅವನನ್ನು ಕೊಚ್ಚಿ ಕೊಚ್ಚಿ ಹಾಕ್ತಿದೆ. ಆದರೆ ಇಷ್ಟೆಲ್ಲ ಅಮಿತ್ ಮಾಡಿದ್ದು ನಿನ್ನ ತಂಗಿಯ ಬಾಳು ಹಾಳು ಮಾಡ್ಲಿಕ್ಕಲ್ಲ, ಆರಿ ಹೋಗುತ್ತಿರುವ ನಿನ್ನ ತಂಗಿಯ ಬಾಳ ಜ್ಯೋತಿಯನ್ನು ಬೆಳಗುತ್ತಿದ್ದಕ್ಕೆ ಅಮಿತ್.
ಅಂದ್ರೆ ನಿನ್ನ ಮಾತಿನ ಅರ್ಥ
ತನ್ನ ಕೈಯಾರೆ ಕಟ್ಟಿದ ತಾಳಿ ನೇಣು ಪಾಶ ಆಗಬಾರದೆಂಬ ಉದ್ದೇಶದಿಂದ.
ಅಂದ್ರೆ ಏನ್ ಹೇಳ್ತಾ ಇದೀಯಾ?
ಪರೇಶ್, ಅಮಿತನಿಗೆ
ಹೇಮಂತ್, ಹೇಮಂತ್ ಬೇಡ, ಏನು ಹೇಳ್ಬೇಡ.
ನೀನು ಸುಮ್ಮನಿರು ಅಮಿತ್, ನನ್ನನ್ನು ತಡೆಯಬೇಡ. ಸತ್ಯವನ್ನು ಹೊರಹಾಕದೇ ಇದ್ದರೆ ಬೇರೆ ಗತ್ಯಂತರವಿಲ್ಲ.
ಏನ್ ಹೇಳ್ತಾ ಇದೀಯ?
ಪರೇಶ್, ನಮ್ಮ ಅಮಿತನಿಗೆ ಬ್ರೇನ್ ಕ್ಯಾನ್ಸರ್ ಆಗಿದೆ ಕಣೋ. ಡಾಕ್ಟರ್ ಹೇಳಿದ ಹಾಗೆ ಇನ್ನು ಕೆಲವೇ 2 ತಿಂಗಳ ಮಾತ್ರ ಅಮಿತ್ ಬದುಕಿರು. ಅಮಿತ್ ಬದುಕಿರು. ತನ್ನನ್ನೇ ನಂಬಿಕೊಂಡು ಬಂದಿರುವ ಸಂಧ್ಯಾ ವಿಧಳೆಯಾಗಬಾರದಂತ ಉದ್ದೇಶದಿಂದಲೇ ಮತ್ತೆ ಹಾಗೆ ಮತ್ತೆ ಹಾಗೆ ಆಗಬಾರದೆಂದು ತನ್ನ ತನ್ನ ಬಗ್ಗೆ ಅಪಾರ್ಥ ತಿಳಿದುಕೊಳ್ಳಲೆಂದು ಪರೇಶ್ ಅಮಿತ ಈ ನಾಟಕ ಆಡ್ತಾ ಇದ್ದಾನೆ ಕಣೋ. ಈ ನಾಟಕಕ್ಕೆ ನನ್ನ ತಂಗಿ ಸೌಮ್ಯ ಸಹಾಯ ಮಾಡ್ತಾ ಇದ್ದಾಳೆ ಕಣೋ. ಈಗ ಹೇಳು ಅಮರೇಶ್, ಅಮಿತ್ ನೀಚನ, ಪಾಪಿನ, ದ್ರೋಹಿನ?
ಇಲ್ಲ ಇಲ್ಲ ಅಮಿತ್, ಅಮಿತ್ ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು ಅಮಿತ್. ನಿನ್ನಂತ ಸ್ನೇಹಿತನನ್ನು ನಾನು ಅರಿಯದೆ ಹೋಗ್ಬಿಟ್ಟೆ. ಪುಣ್ಯಾತ್ಮನಾದ ನಿನ್ನ ಮೇಲೆ ನಾನು ಕೈ ಮಾಡಿಬಿಟ್ಟೆ. ಬಾರದ ಮಾತುಗಳನ್ನಾಗಿ ನಿನ್ನ ಮನಸ್ಸಿಗೆ ನೋಯಿಸ್ಬಿಟ್ಟೆ, ನಿನ್ನ ಹೃದಯವನ್ನು ನೋಯಿಸ್ಬಿಟ್ಟೆ ಅಮಿತ್. ದಯವಿಟ್ಟು ನನ್ನನ್ನು ಕ್ಷಮಿಸು ಅಮಿತ್, ಕ್ಷಮಿಸು.
ಇರ್ಲಿ ಬಿಡು ಪರೇಶ್, ಯಾವುದೇ ಸಹೋದರನಾದರೂ ತನ್ನ ತಂಗಿಯ ಬಾಳಲ್ಲಿ ಇಂಥ ದುರ್ಘಟನೆ ನಡೆದಾಗ ಇದೇ ರೀತಿ ವರ್ತಿಸುತ್ತಾನೆ. ಇರ್ಲಿ ಬಿಡು, ಆದದ್ದಾಯ್ತು. ಆದ್ರೆ ಪರೇಶ್, ನನ್ನ ಜೀವನ ಪಯಣ ಮುಗಿತಾ ಬಂತು. ನಾನು ಸಾಯುವ ಮೊದಲು ಪೂಜಾಳು ಸುಮಂಗಲಿಯಾಗಿರುವ ಹಾಗೆ ಮಾಡಬೇಕು. ಪ್ಲೀಸ್, ದಯವಿಟ್ಟು ಹೇಗಾದರೂ ಮಾಡಿ ಅವಳಿಗೆ ಬೇರೊಬ್ಬನಿಂದ ಮದುವೆ ಮಾಡಿಸಬೇಕು. ಜಾರಿ ಹೋಗುತ್ತಿರುವ ಅವಳ ಮಾಂಗಲ್ಯ ಬೇರೊಂದು ಹಸ್ತದಿಂದ ಭದ್ರಪಡಿಸುವಂತಾಗಬೇಕು.
ಇಲ್ಲ ಅಮೀನ್,
ದಯವಿಟ್ಟು ಮಾಡ್ತೀಯ ತಾನೆ?
ಇಲ್ಲ ಅಮೀನ್, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ ಅಮೀನ್, ಸಾಧ್ಯವಿಲ್ಲ. ಪೂಜಾ, ನೀನಿಲ್ಲಿ ನಾನೆಲ್ಲವನ್ನ ಮರೆಯಲ್ಲಿ ನಿಂತು ಕೇಳಿದ್ದೇನೆ ಅಂದ್ರೆ ಮರೆಯಲ್ಲಿ ನಿಂತು ಕೇಳಿದ್ದೇನೆ. ಏನು ಅಂದ್ರೆ ನಿಮಗೆ ಈ ಘೋರವಾದ ಕಾಯಿಲೆಯ ವಿಷಯವನ್ನ ನನ್ನಿಂದ ಯಾತಕ್ಕಾಗಿ ಮುಚ್ಚಿಟ್ರಿ? ಯಾಕೆ ನನ್ನ ಜೊತೆಗೆ ಈ ರೀತಿಯಲ್ಲಿ ನಾಟಕವನ್ನ ಆಡಿದ್ರಿ? ನಿಮಗೇನಾದರೂ ಆದರೆ ನಾನು ಜೀವಂತವಾಗಿ ಉಳಿಯುತ್ತೇನಂತ ತಿಳಿದಿದ್ರಿ. ಏನು ಅಂದ್ರೆ ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ, ಯಾವಾಗಲೂ ಇರ್ತೀನಿ, ಖಂಡಿತವಾಗ್ಲೂ ಖಂಡಿತವಾಗ್ಲೂ.
ಸಪ್ತಪದಿ ಇದು ಸಪ್ತಪದಿ, ಈ ಹೆಜ್ಜೆಗಳ ಸಂಬಂಧ, ಇದು ಏಳು ಜನ್ಮಗಳ ಅನುಬಂಧ.
ಡ್ಯಾಡ್,
ಮಗನೇ, ನನ್ನನ್ನು ಕ್ಷಮಿಸು ಮಗನೇ. ನಿನಗೆ ಕೊಡಲಾರದ ಕಷ್ಟವನ್ನು ಕೊಟ್ಟೆ. ಎಷ್ಟು ನೋವು ನಿನ್ನ ಈ ಕಷ್ಟವನ್ನು ನೋಡಿ ವಿಷಯವನ್ನು ತಿಳಿದು ನನಗೆ ಆದರೆ ನಿನ್ನನ್ನು ಈ ಬಿಡಲಾರೆ ಮಗನೇ. ಹೇಗಾದ್ರೂ ನಿನ್ನ ಬದುಕಿಸ್ಕೊಳ್ತೇನೆ ನಾನೀಗ ಬದುಕು.
ಡ್ಯಾಡ್, ಹಿರಿಯರಾದ ನೀವು ನನ್ನ ಬಳಿ ಕ್ಷಮೆ ಕೇಳುವುದೇ ಬೇಡ ಡ್ಯಾಡ್. ನೋಡು, ಇದೆಲ್ಲ ವಿಧಿಯ ಲೀಲೆ. ಅವನು ಸೂತ್ರಧಾರ, ನಾವೆಲ್ಲರೂ ಪಾತ್ರಧಾರಿಗಳು. ಅವನ ಕೈಯಲ್ಲಿದೆ ನಮ್ಮ ಸೂತ್ರ, ನಾವೆಲ್ಲರೂ ನೆಪ ಮಾತ್ರ. ಅವನು ಕಳಿಸಿದಾಗ ಬರುವುದು, ಬಾ ಎಂದಾಕ್ಷಣ ಹೋಗುವುದು. ಈ ಭವ ಪ್ರಪಂಚವನ್ನು ಬಿಟ್ಟು ಅವನಲ್ಲಿಗೆ ಲೀನವಾಗುವುದು. ಇದೇ ಇಷ್ಟೇ ಅಪ್ಪ ಜೀವನ ಅಂದ್ರೆ ಇಷ್ಟೇ.
ಇಲ್ಲ ಇಲ್ಲ ಇಲ್ಲ, ನಿನಗೆ ನಾನು ಯಾವತ್ತೂ ಬಿಟ್ಟು ಕೊಡುವುದಿಲ್ಲ.
ಯಾರು ಯಾರಿಗೂ ಬಿಟ್ಕೊಡ್ಬೇಕಾಗಿಲ್ಲ. ಅಮಿತ್,
ಸೂರಜ್,
ನಿನ್ಗೆ ಬ್ರೈನ್ ಕ್ಯಾನ್ಸರ್ ಇಲ್ಲ ಕಣು.
ವಾಟ್?
ಎಲ್ಲ ಸುಳ್ಳು, ಎಲ್ಲ ಮಾಡಿದ ಕಾರಸ್ಥಾನ ಇದು.
ಇದೆಲ್ಲ ಕಾರ್ತಿಕನ ಕಾರಸ್ಥಾನವೇ?
ಹೌದು ಪರೇಶ್, ಎಲ್ಲ ಕಾರ್ತಿಕ್ ಮಾಡಿದ ಕಾರಸ್ಥಾನ.
ಎಲ್ಲ ಕಾರ್ತಿಕನ ಕಾರಸ್ಥಾನವೇ?
ಹೌದು ಸಂಜೆ.
ಪರೇಶ್, ಆ ಕಾರ್ತಿಕನನ್ನು ನಾನು ನೋಡ್ಕೊಳ್ತೀನಿ. ಯಾಕಂದ್ರೆ ಅವನು ನನ್ನ ಬೇಟೆ. ನನ್ನ ತಂಗಿ ಸಂಧ್ಯಾಳ ಬಾಳು ಹಾಳು ಮಾಡಿದ್ದು ಹಾಗೆ ಬಾಕಿ ಹಾಗೆ ಇದೆ. ಅದು ಇದು ಕೂಡಿ ನಾನು ಅವನನ್ನು ಸುಮ್ಮನೆ ಬಿಡುವುದಿಲ್ಲ. ಹಿಂದೆ ನಾನು ಮುಗಿಸ್ತೀನಿ. ಇವತ್ತಿಗೆ ಮುಗೀತು ನಿನ್ನ ಜೀವನದ ಕತೆ.
ನನಗೇನು ಆಗಿಲ್ಲಂತೆ, ನಾನು ಸುಖವಾಗಿರ್ತೀನಂತೆ.
ಅಯ್ಯೋ
ನನಗೇನು ಸುಖ ಇಲ್ಲ ಡ್ಯಾಡ್, ನಾನು ಆರಾಮಾಗಿದ್ದೇನೆ.
ದೇವರು ದೊಡ್ಡವನು, ನನ್ನ ಮಗನನ್ನು ಬದುಕಿಸ್ಕೊಟ್ಬಿಟ್ಟ.
ನೀವು ನೂರು ಕಾಲ ಸುಖವಾಗಿ ಬಾಳ್ತೀರಿ. ನನ್ನ ಸೌಭಾಗ್ಯ ನೂರು ಕಾಲ ಉಳಿಯುವಂತೆ ಆ ಜಗನ್ಮಂಗಲೆ ತಾಯಿ ದಂಡಿನ ದುರ್ಗಾದೇವಿ ನಮ್ಮನ್ನೆಲ್ಲ ರೀತಿಯಲ್ಲಿ ಹರಸಿದ್ದಾಳೆ.
ಪೂಜಾ ತಂಗಿ, ನಾನು ನಿನ್ಗೆ ಆವಾಗಲೇ ಮಾತು ಕೊಟ್ಟಿದ್ನಲ್ಲ, ನಿನ್ನ ಸಂಸಾರವನ್ನು ಸರಿ ಮಾಡ್ತೇನೆ ಅಂತ ಹೇಳಿ.
ಅಣ್ಣ, ಹೌದಣ್ಣ,
ಅಮಿತ್ ಅಂತವನಲ್ಲ, ಅಂತ ಸ್ನೇಹಿತರು ನನಗೆ ಯಾರು ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಪೂಜಾ.
ಹೌದಣ್ಣ.
ಈಗಲೂ ಅದು ಗೊತ್ತಾಯ್ತಲ್ಲ.
ಅಣ್ಣ, ನಿನ್ನ ಈ ಉಪಕಾರವನ್ನ ಯಾವತ್ತೂ ಮರೆಯಲಾರೆ.
ಪರೇಶ್, ನಿನ್ನ ತಂಗಿನ ನಿನ್ನ ಮನೆಗೆ ಕಳಿಸ್ಕೊಟ್ಟವನೇ ನಾನು. ಆ ಎಲ್ಲ ಆ ಕಾರ್ತಿಕನಿಗೆ ನಾವೆಲ್ಲರೂ ಕೂಡಿ ಒಂದು ಪಾಠ ಕಲಿಸಲೇಬೇಕು. ನಡೆಯೋ ಪರೇಶ್.
ನಮ್ಮ ಬಾಳಿನಲ್ಲಿ ಇಂಥ ಒಂದು ದುರಂತ ತಂದೊಡ್ಡಿದ್ದ ಆ ನೀಚನನ್ನು ನಾವು ಬಿಡಬಾರ್ದು.
ಆ ಕಾರ್ತಿಕ್.